ನಾಲಿಗೆ ಸಾಲದು.
ಮಿನಿ ಉಜ್ಜಯಿನಿ ಥರ ಒಂದು ಸಂಕೀರ್ಣನ ಮಾಡಬೇಕು ಅಂತ ಎಲ್ಲರೂ ಸಂಕಲ್ಪ ಮಾಡ್ಕೊಂಡಿದ್ದೀವಿ.
ದೇವಸ್ಥಾನ ಹಳೆ ದೇವಸ್ಥಾನವನ್ನು ತೆಗೆದು ಇವತ್ತು ಭೂಮಿ ಪೂಜೆ ಮಾಡಿದ್ದೀವಿ.
ಇದೊಂದು ಎಲ್ಲರೂ ಒಂದು ಸದಾವಕಾಶ, ತಾಯಿಯ ಸೇವೆಯನ್ನು ನಾವು ಮಾಡೋಂಥಕ್ಕೆ ಒಂದು ಎಲ್ಲರಿಗೂ ಒಳ್ಳೆಯ ಅವಕಾಶ ಸಿಕ್ಕಿದೆ. ಇವತ್ತು ಅಕ್ಷಯ ತೃತೀಯ, ಇಂತಹ ಮಹಾಪರ್ವಕಾಲಗಳಲ್ಲಿ ತಾಯಿಯ ಒಂದು ಭೂಮಿ ಪೂಜೆ ನೆರವೇರಿಸಿದ್ದೀವಿ.
ಯಲ್ಲಮ್ಮ ತಾಯಿ ಮತ್ತು ಗದ್ಗೆ ಜ್ಯೋತಿರ್ಲಿಂಗ ಸ್ವಾಮಿಗಳು ಮತ್ತು ನಮ್ಮ ಹುಲಿಗಮ್ಮನವರು, ಮೈಲಾರಲಿಂಗ ಸ್ವಾಮಿಗಳು ಎಲ್ಲರೂ ಆಶೀರ್ವಾದದಿಂದ.
ಏಳು ಕೊಳ್ಳವ ಸುತ್ತಿ ಜೋಡು ಎತ್ತಿನ.
ಭಜನಾ ಮಂದಿರ, ಒಂದು ಅನಾಥಾಶ್ರಮ, ಒಂದು ವೃದ್ಧಾಶ್ರಮ, ಒಂದು ಗೋಶಾಲೆ.
Bengaluru ಜಿಲ್ಲೆಯಲ್ಲೇ ಅತಿ ಪ್ರಸಿದ್ಧವಾದಂಥ ದೇವಸ್ಥಾನ ಆಗಬೇಕು ಅನ್ನುವಂಥ ತೀರ್ಮಾನ ತೆಗೆದುಕೊಂಡಿದ್ದೇವೆ. ಅದಕ್ಕೆ ಎಲ್ಲರೂ ಸಹಕಾರ ಮಾಡಬೇಕಂತ ಕೇಳ್ಕೊಳ್ತಾ ನಾನು.
Bengaluru ನಗರ ಜಿಲ್ಲೆಯಲ್ಲಿ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವಂತಹ ನಗರ ಪಟ್ಟಣ ಅಂತಂದ್ರೆ ಅದು ಆನೇಕಲ್ ತಾಲೂಕು. ಈ ಒಂದು ಆನೇಕಲ್ ತಾಲೂಕು ಐದಕ್ಕೂ ಹೆಚ್ಚು ಕೈಗಾರಿಕಾ ಪ್ರದೇಶಗಳನ್ನ ಹೊಂದಿದೆ. ಪಾಶ್ಚಿಮಾತ್ಯ ಸಂಸ್ಕೃತಿಗಳು ನೇರವಾಗಿ ಈ ಒಂದು ತಾಲೂಕಿನ ಮೇಲೆ ಪರಿಣಾಮವನ್ನ ಬೀರ್ತಿದ್ರು ಕೂಡ ನಮ್ಮ ಧಾರ್ಮಿಕ ಆಚರಣೆಗಳನ್ನ ಹಾಗೆಯೇ ನಮ್ಮ ದೇವಾಲಯಗಳನ್ನ ಮತ್ತು ಗ್ರಾಮ ದೇವತೆಗಳ ಪೂಜೆಗಳನ್ನ ಹಬ್ಬಗಳನ್ನ ನಿಲ್ಲಿಸ್ಲಿಲ್ಲ. ಹಾಗೆಯೇ ಎಲ್ಲೆಲ್ಲಿ ಶಿಥಿಲವಾಗಿದೆಯೋ ಮಂದಿರಗಳು ಅವುಗಳನ್ನ ಜೀರ್ಣೋದ್ಧಾರ ಮಾಡುವಂತ ಕೆಲಸವನ್ನು ಕೂಡ ಆನೇಕಲ್ ತಾಲೂಕಿನ ಭಕ್ತಾದಿಗಳು ಮಾಡ್ತಿದ್ದಾರೆ. ಇನ್ನು ಆನೇಕಲ್ ತಾಲೂಕಿನಲ್ಲಿ ಇನ್ನೂರು ಐವತ್ತು ವರ್ಷಗಳ ಇತಿಹಾಸವನ್ನ ಹೊಂದಿರುವಂತಹ ತಾಲೂಕಿನ ಹೆನ್ನಾಗರದಲ್ಲಿ ನೆಲೆಸಿರುವಂತಹ ತಾಯಿ ಸವದತ್ತಿ ಯಲ್ಲಮ್ಮನ ಮಂದಿರ ಈಗ ಅಭಿವೃದ್ಧಿಯತ್ತ ದಾಪುಗಾಲಾಕಿದೆ. ತಾಯಿಯ ಮಂದಿರವನ್ನ ಸುಂದರವಾಗಿ ನಿರ್ಮಾಣ ಮಾಡಲು ಇತ್ತೀಚೆಗಷ್ಟೇ ಕಳಾಕರ್ಷಣೆಯನ್ನ ಮಾಡಲಾಯಿತು. ಈಗ ತಾಯಿಗೆ ಭವ್ಯವಾದಂತಹ ಸುಂದರವಾದಂತಹ ಮಂದಿರವನ್ನ ನಿರ್ಮಾಣ ಮಾಡಲು ಅಕ್ಷಯ ತೃತೀಯದಂದು ಭೂಮಿ ಪೂಜೆಯನ್ನ ನೆರವೇರಿಸಲಾಯಿತು. ಹಾಗೆಯೇ ಈ ಒಂದು ಮಂದಿರವನ್ನ ತೊಂಬತ್ತು ದಿನಗಳಲ್ಲಿ ನಿರ್ಮಾಣ ಆಗ್ಬೇಕು ಅಂತೇಳಿ ಇಲ್ಲಿನ ಆಡಳಿತ ಮಂಡಳಿ, ಭಕ್ತ ಮಂಡಳಿ ನಿರ್ಧರಿಸಿದೆ. ಈಗಾಗಲೇ ಮಂದಿರದ ಗರ್ಭಗುಡಿ ನಿರ್ಮಾಣಕ್ಕಾಗಿ ಕೆತ್ತನೆ ಕೆಲಸಗಳು ಆರಂಭ ಆಗಿದೆ. ಹಾಗೆಯೇ ತಾಯಿ ಎಲ್ಲಮ್ಮನನ್ನ ಕಳಾಕರ್ಷಣೆ ನಡೆಸಿದ ನಂತರ ತಾಯಿಗೆ ವಿಶೇಷವಾದಂತಹ ಸ್ಥಾನದಲ್ಲಿ ಆಕೆಯನ್ನ ಪೂಜಿಸಲಾಗ್ತಾ ಇದೆ. ಮತ್ತು ಈ ಒಂದು ಮಂದಿರ ನಿರ್ಮಾಣವಾಗಲು ಭಕ್ತಾದಿಗಳೆಲ್ಲರೂ ಕೂಡ ಸಹಕರಿಸಬೇಕು. ತಾಯಿ ಶಕ್ತಿ ದೇವತೆ ಇಲ್ಲಿ ಗದ್ದಿಗೆ ಜ್ಯೋತಿರ್ಲಿಂಗ ಸ್ವಾಮೀಜಿಗಳು ಇಲ್ಲಿ ಜೀವ ಸಮಾಧಿ ಆಗಿದ್ದಾರೆ. ಅವರ ಆ ಒಂದು ಶಕ್ತಿ ಪೀಠದ ಪಕ್ಕದಲ್ಲಿಯೇ ತಾಯಿ ಎಲ್ಲಮ್ಮನ ಮಂದಿರವನ್ನ ಭವ್ಯವಾಗಿ ನಿರ್ಮಾಣ ಮಾಡಲು ಉಜ್ಜಯಿನಿಯ ಮಾದರಿಯಲ್ಲಿ ಈ ಒಂದು ಕ್ಷೇತ್ರವನ್ನ ಅಭಿವೃದ್ಧಿಪಡಿಸಲು ಆಡಳಿತ ಮಂಡಳಿ ನಿರ್ಧರಿಸಿದೆ. ಇಲ್ಲಿ ಸಮುದಾಯ ಭವನ, ಅನಾಥ ಆಶ್ರಮ, ವೃದ್ಧಾಶ್ರಮ, ಪಾರ್ಕ್ ಹಾಗೆಯೇ ಈ ಒಂದು ಮಂದಿರವನ್ನ ಅತ್ಯಂತ ಸುಂದರವಾದಂತ ಯಾತ್ರಾ ಸ್ಥಳವನ್ನಾಗಿಸಲು ಆಡಳಿತ ಮಂಡಳಿ ನಿರ್ಧರಿಸಿ ಈ ಒಂದು ಭವ್ಯವಾದಂತ ಮಂದಿರಕ್ಕೆ ಭೂಮಿ ಪೂಜೆಯನ್ನ ನೆರವೇರಿಸಲಾಯಿತು.
ಓಂ ಭೂತ ಪ್ರೇತ ಪಿಶಾಚಾದಿಂ ಭಕ್ಷಯಂತಂ ಮಹಾಪ್ರಭುಂ ಏವಂ ಧ್ಯಾತ್ವಾ ಮೂರು ಸುತ್ತು ಉಲ್ಟಾ ಮಾಡೋಣ. ಓಂ ಭೂತ ಪ್ರೇತ ಪಿಶಾಚಾದಿಂ ಭಕ್ಷ ಮೂರು ಮೂರು ಸುತ್ತು ಉಲ್ಟಾ ಮಾಡ್ದ.
ನಮಃ.
ಭೂಮಿ ಮುಟ್ಸಿ, ಭೂಮಿ ಮುಟ್ಸಿ.
ಆ ಭೂಮಿ ಟಚ್ ಮಾಡಿ ನಮಸ್ಕಾರ ಮಾಡ್ಕೋ. ಕರ್ಪೂರ ಅಲ್ಲೇ ಹಾಕ್ಬಿಟ್ಟು ಹಾ ಎಲ್ಲ ದೇವ್ರ ಉಲ್ಗಮ್ಮನಿಗೆ ಎಲ್ಲ ತೋರ್ಸು. ಅಂತ ಹೋಗೋಣ ಅಂತ ಹೋಗೋಣ ಅಂತ ಹೋಗೋಣ. ಧ್ರುವಂತ ಇಂದ್ರಶ್ಚಾಗ್ನಿಶ್ಚರಾಷ್ಟ್ರಂ ಧಾರಯತಾಂ ಧ್ರುವನ್ನ ವಾಸ್ತೋ ಔಷಧೇ ಪ್ರಜಾನೇ ಸ್ವಾಂಸಾಮೇಶೋ ಅನನೂಪೋ ಭವಾನಃ. ಎಲ್ಲ ಮಾಡು. ಮೂಲ ದೇವ್ರಿಗೆ ಸ್ವಲ್ಪ ಬಳಸಿದ್ರೆ ಹಂಗೆ ತಿರ್ಕೊಳ್ರಿ, ಬಲಗಡೆ ತಿರುಗಿರಿ, ಬಲಗಡೆ ತಿರುಗಿರಿ. ಎಲ್ಲಮ್ಮ ದೇವಿ ಮಹಾಮಾತೆಗೆ, ಅಂಬಾ ಮಾತೆಗೆ, ಎಲ್ಲಮ್ಮ ದೇವಿ ಭಗವತಿಗೆ, ಮೈಲಾರಲಿಂಗೇಶ್ವರ ಸ್ವಾಮಿ ಮಹಾರಾಜನಿಗೆ. ಎಲ್ಲಮ್ಮ ರೂಪೇಣ ಸಂಸ್ಥಿತ ನಮಸ್ತಸ್ಯೈ ನಮಸ್ತಸ್ಯೈ ನಮಸ್ತಸ್ಯೈ.
ಹಾಗೆ ಈ ಒಂದು ಮಂದಿರದ ಕೆಲಸಕ್ಕೆ ಪ್ರಮುಖವಾದಂತಹ ಆಚಾರ್ಯರಾದಂತಹ ದಿನೇಶ್ ಅವರ ನೇತೃತ್ವದಲ್ಲಿ ಆಡಳಿತ ಮಂಡಳಿಯ ಸುರೇಶ್ ಅವರು, R K Keshav, R K Ramesh ಅವರು, ಪ್ರಕಾಶ್ ರೆಡ್ಡಿ ರವರು, ಹಾಗೆ ಎಸ್ ಎನ್ ರಮೇಶ್ ಹಾಗೂ ಈ ಒಂದು ಗದ್ದಿಗೆ ಮಠದ ಮೂಲ ನಿವಾಸಿಗಳು ಹಾಗೂ ಹೆನ್ನಾಗರ ಗ್ರಾಮ ಪಂಚಾಯತಿಯ ಕರ ವಸೂಲಿಗಾರರಾದಂತಹ ಮುನಿರಾಜು ಮುಂತಾದವರು ಉಪಸ್ಥಿತರಿದ್ದರು. ಈ ಒಂದು ಭೂಮಿ ಪೂಜೆಯ ಆ ಎಲ್ಲ ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ.
ಇನ್ನೊಂದ್ಸರಿ ಹೇಳಿ. ಓಂ ಓಂ ಮಾ ವಿದ್ವಿಷಾವಹೈ. ಎಲ್ಲರೂ ಒಟ್ಟಿಗೆ ಹೇಳೋಣ. ಓಂ ಶಾಂತ ಸುಖಿನೋ ಸಮಸ್ತ ಸನ್ಮಂಗಳಾನಿ ಭವಂತು. ನಿಮ್ಮ ಮುಂದೆ ಇರೋ ದೈವ ನಿಲೆಯನ್ನು ಹಂಗೆ ಮುಟ್ಟಿ ಒಂದು ನಮಸ್ಕಾರ. ಅದಕ್ಕೆ ಒಂದು ಭೂಮಿ ಪೂಜೆ ಮಾಡಿದಾಗ ಇಷ್ಟು ಸಪ್ತಶುದ್ಧಿಗಳನ್ನು ಮಾಡಬೇಕು. ಪ್ರಸಾದ ಕೊಡ್ತಾರೆ, ಆದಷ್ಟು ಇಲ್ಲೇ ಕೂತ್ಕೊಂಡು ಕೂತಿದ್ರೆ ತಿನ್ಬಿಟ್ಟು ಆಮೇಲೆ ಹೋಗ್ಬೇಕು. ಅರ್ಥ ಆಯ್ತಾ? ಒಂದಿಷ್ಟು ಆದ್ರೂ ಕೊಡ್ತಾರೆ. ಬೆಳಗ್ಗೆ ತಿನ್ನಲ್ಲ ಅಂತ ಇವತ್ತು ಅನ್ನ, ಯಾಕಂದ್ರೆ ಅಕ್ಷಯ ತೃತೀಯ ಇವತ್ತು ಅನ್ನ ದೇವರು ಅನುಗ್ರಹ ಆಗ್ಬೇಕು. ಎಲ್ಲರಿಗೂ ಪ್ರಾರ್ಥನೆಯನ್ನು ಮಾಡ್ಕೊಂಡ್ಬಿಟ್ಟು ಓಂ ಶಾಂತಿ ಶಾಂತಿ.
ಹೌದು, ಲೋಕ ಕಲ್ಯಾಣಕ್ಕಾಗಿ ಹಾಗೂ ಮಂದಿರ ಅತ್ಯಂತ ಸುಂದರವಾಗಿ ಹಾಗೂ ಯಾವುದೇ ವಿಘ್ನಗಳಿಲ್ಲದೆ ತಾಯಿಯ ಮಂದಿರ ನಿರ್ಮಾಣ ಆಗ್ಲಿ ಅಂತೇಳಿ ವಿಶೇಷವಾದಂತಹ ಹೋಮ ಹವನಗಳನ್ನ ನಡೆಸಲಾಯಿತು. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಹಾಗೆ ಈ ಒಂದು ಸುಂದರವಾದಂತ ಮಂದಿರ ಹೇಗೆ ಮೂಡಿ ಬರಲಿದೆ, ಈ ಮಂದಿರದ ಸುತ್ತಮುತ್ತಲು ಉಜ್ಜಯಿನಿ ಮಾದರಿಯಲ್ಲಿ ಅಭಿವೃದ್ಧಿ ಆಗ್ತಿದೆ ಅನ್ನೋದನ್ನ ಸುರೇಶ್ ರೆಡ್ಡಿರವರು ವಿವರಿಸಿದ್ದು ಹೀಗೆ.
ಯಲ್ಲಮ್ಮ ತಾಯಿ ಕುಲಬಾಂಧವರಿಗೆ ಮತ್ತು ಯಲ್ಲಮ್ಮ ತಾಯಿ ಸೇವಾ ಟ್ರಸ್ಟ್ನ ವತಿಯಿಂದ ಈ ಒಂದು ಭಾಗದಲ್ಲಿ ಒಂದು ಮಿನಿ ಉಜ್ಜಯಿನಿ ಥರ ಒಂದು ಸಂಕೀರ್ಣನ ಮಾಡಬೇಕು ಅಂತ ಎಲ್ಲರೂ ಸಂಕಲ್ಪ ಮಾಡ್ಕೊಂಡಿದ್ದೀವಿ. ಈ ಒಂದು ಭಾಗದಲ್ಲಿ ಇಂಥ ಒಂದು ಒಳ್ಳೆಯ ದೇವಸ್ಥಾನ ಬರ್ತಾ ಇದೆ ಅಂತ ಹೇಳಿದ್ರೆ ಇದೆಲ್ಲರದ್ದು ಆಸೆ ಮತ್ತು ಆಕಾಂಕ್ಷೆಗಳು ತೀರಿಸೋ ಥರ ಜಾಗ. ಒಂದೇನಂತ ಹೇಳಿದ್ರೆ ಬರೀ ದೇವಸ್ಥಾನ ಅಂತ ನಾವು ಮಾಡ್ತಾ ಇಲ್ಲ. ಇಲ್ಲಿ ದೇವಸ್ಥಾನ ಜೊತೆಯಲ್ಲಿ ಒಂದು ಭಜನಾ ಮಂದಿರ, ಒಂದು ಅನಾಥಾಶ್ರಮ, ಒಂದು ವೃದ್ಧಾಶ್ರಮ, ಒಂದು ಗೋಶಾಲೆ, ಮತ್ತು ಇಲ್ಲಿ ಒಂದು ಥೀಮ್ ಪಾರ್ಕ್, ಜನ ಸಾಯಂಕಾಲ ಬೆಳಗ್ಗೆ ವಾಕ್ ಮಾಡಲಿಕ್ಕೆ, ವ್ಯಾಯಾಮ ಮಾಡಲಿಕ್ಕೆ, ಅವರು ಯೋಗ ಮಾಡಲಿಕ್ಕೆ ಎಲ್ಲದಕ್ಕೂ ಇಲ್ಲಿ ಒಂದು ಜಾಗನ ಕ್ರಿಯೇಟ್ ಮಾಡಿ ಕೊಡ್ತಾ ಇದ್ದೀವಿ. ಇದ್ರ ಇದಕ್ಕೆಲ್ಲನೂ ಸುತ್ತಮುತ್ತಲಿನ ಗ್ರಾಮಸ್ಥರಿಂದ ಮತ್ತು ಈ ತಾಯಿಯ ಭಕ್ತರಿಂದ ದನ ಕನಕ ವಸ್ತುಗಳನ್ನು ಕೊಟ್ಟು ಈ ತಾಯಿಯ ದೇವಗುಲವನ್ನು ಯಶಸ್ವಿಯಾಗಿ ಮತ್ತು ಪ್ರಮಾಣದಲ್ಲಿ ಮೂರು ತಿಂಗಳ ಒಳಗಡೆ ಮಾಡ್ತೀವಿ ಅನ್ನೋ ಒಂದು ಶಪಥ ಒತ್ತು ಮಾಡ್ತಾ ಇದ್ದೀವಿ. ಇದರಲ್ಲಿ ಎಲ್ಲರದ್ದು ದೇಣಿಗೆಗಳನ್ನು ಅವಶ್ಯಕತೆ ಇದೆ. ಅಲ್ಲಿ ಕ್ಯೂ ಆರ್ ಕೋಡ್ ಇದೆ, ಮತ್ತು ಕ್ಯೂ ಆರ್ ಕೋಡ್ ಅನೌನ್ಸ್ ಮಾಡೋಣ ಈಗ, ಮತ್ತು ಅನ್ವಿಲ್ ಮಾಡೋಣ. Account number, I F S C code ಎಲ್ಲ ಕೊಡ್ತೀವಿ. ಏನು ಯಾವ ರೂಪದಲ್ಲಾದರೂ ಆ ಥರ ತಾಯಿ ಕೊಟ್ಟು ಬೇಗ, ಆದಷ್ಟು ಬೇಗ ತೊಂಬತ್ತು ದಿವಸದಲ್ಲಿ ದೇವಸ್ಥಾನನ ಕಂಪ್ಲೀಟ್ ಮಾಡೋದಕ್ಕೆ ನಿಮ್ಮೆಲ್ಲರ ಸಹಾಯನ ಕೋರ್ತಾ ಇದ್ದೀವಿ.
ಶ್ರೀ ಯಲ್ಲಮ್ಮ ದೇವಿಯ ಪಾದಗಳಿಗೆ ನಮಸ್ಕರಿಸ್ತಾ, ಏನು ಮೊನ್ನೆ ಕಲಸ ಕರ್ಷಣೆ ಮಾಡಿ ದೇವಸ್ಥಾನವನ್ನು ಹೊಸದಾಗಿ ಮಾಡಬೇಕು ಅಂತ ಸಂಕಲ್ಪ ಮಾಡಿ ದೇವಸ್ಥಾನ ಹಳೆ ದೇವಸ್ಥಾನವನ್ನು ತೆಗೆದು ಇವತ್ತು ಭೂಮಿ ಪೂಜೆ ಮಾಡಿದ್ದೀವಿ. ಎಲ್ಲ ಸುತ್ತಮುತ್ತಲಿನ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಎಲ್ಲ ಭಕ್ತಾದಿಗಳು ಎಲ್ಲರೂ ಬಂದು ಏನು ದೇವಸ್ಥಾನ ಪ್ರಾರಂಭ ಮಾಡ್ತಾಯಿದ್ದೀವಿ, ಆ ಕಾರ್ಯದಲ್ಲಿ ಎಲ್ಲರೂ ಭಾಗವಹಿಸಿ ತನ ಮನೋವನ್ನು ಅರ್ಪಿಸಿ ಈ ದೇವಸ್ಥಾನ ಇನ್ನೊಂದು ವರ್ಷದೊಳಗಡೆ ನಾವು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಸಂಕಲ್ಪ ಮಾಡ್ಕೊಂಡಿದ್ದೀವಿ. ಎಲ್ಲ ಕುಲಸ್ಥರು ಹಾಗೂ ಎಲ್ಲ ಟ್ರಸ್ಟ್ನ ಪದಾಧಿಕಾರಿಗಳು ಹಾಗೂ ಎಲ್ಲ ಭಕ್ತಾದಿಗಳು ಇದರಲ್ಲಿ ತಮ್ಮ ಕೈಲಾದಂಥ ಸೇವೆ ಮಾಡಿ ದೇವ ದೇವಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀವಿ.
ಆನೇಕಲ್ ತಾಲೂಕು ಹೆನ್ನಾಗರ ಗ್ರಾಮದಲ್ಲಿ ಅನಾದಿ ಕಾಲದಲ್ಲಿರ್ತಕ್ಕಂತಹ ತಾಯಿಯ ಒಂದು ಜೀರ್ಣೋದ್ಧಾರ ಕಾರ್ಯಗಳಲ್ಲಿ ಪ್ರಥಮವಾಗಿ ಇವತ್ತು ಭೂಮಿ ಪೂಜೆಯನ್ನು, ವಾಸ್ತು ಪೂಜೆಯನ್ನು ಮಾಡಿದ್ದೀವಿ. ಆ ಶಿಲಾನ್ಯಾಸ ಪೂಜೆಯನ್ನು ಮಾಡಿ ಕಾರ್ಯವನ್ನು ಪ್ರಾರಂಭ ಮಾಡಿದ್ದೀವಿ.
ಬಹಳ ವಿಶೇಷವಾದ ಕ್ಷೇತ್ರ ಅಂತ ಮೊನ್ನೆನೇ ಕಳಾಕರ್ಷಣೆ ಮಾಡಿದಾಗ ಹೇಳಿದೆ. ಈ ಸುತ್ತಮುತ್ತಲ ಗ್ರಾಮಕ್ಕೆ ಆರಾಧ್ಯ ದೇವತೆಯಾಗಿ ಬಹಳ ಶಕ್ತಿ ಇರ್ತಕ್ಕಂತಹ ಸನ್ನಿಧಾನ ಇದು. ಅದಕ್ಕೋಸ್ಕರ ಅಂತಹ ಜೀರ್ಣೋದ್ಧಾರ ಕಾರ್ಯ ಅಂತ ಹೇಳ್ತೀವಿ. ಅಂದರೆ ಪುನಃ ನಿರ್ಮಾಣ ಕಾರ್ಯಗಳಲ್ಲಿ ಎಲ್ಲರೂ ತೊಡಸ್ಕೊಳ್ಬೇಕು. ಆ ತಾಯಿಯ ಪುನರ್ನಿರ್ಮಾಣ ಕಾರ್ಯ ನಡೀತಾ ಇದೆ. ಇದೊಂದು ಎಲ್ಲರೂ ಒಂದು ಸದಾವಕಾಶ, ತಾಯಿಯ ಸೇವೆಯನ್ನು ನಾವು ಮಾಡೋಂಥಕ್ಕೆ ಒಂದು ಎಲ್ಲರಿಗೂ ಒಳ್ಳೆಯ ಅವಕಾಶ ಸಿಕ್ಕಿದೆ. ಅದಕ್ಕೋಸ್ಕರವಾಗಿ ಈ ಕೈಯ ಈ ಕಾರ್ಯದಲ್ಲಿ, ಈ ದೇವತಾ ಕಾರ್ಯದಲ್ಲಿ ಮತ್ತು ಇದೊಂದು ಧರ್ಮ ಕಾರ್ಯದಲ್ಲಿ ಎಲ್ಲರೂ ಕೂಡ ತಮ್ಮ ತನುಮನ ಧನ ಸಹಾಯಗಳಿಂದ ಶ್ರದ್ಧೆಯಿಂದ ಪಾಲ್ಗೊಂಡು ತಮ್ಮ ಕೈಲಾದ ಮಟ್ಟಿಗೆ ಯಥಾಶಕ್ತಿಯಂತಹ ಧನ ಸಹಾಯವನ್ನು ಈ ದೇವಸ್ಥಾನಕ್ಕೆ ಮಾಡಬೇಕು. ಯಾಕಂತೇಳಿದ್ರೆ ಈ ಕ್ಷೇತ್ರನೇ ಆ ಥರ. ನಾಳೆ ದಿವಸ ಇದು ನಿಮಗೆ ಪುಣ್ಯಭಾಗ್ಯವನ್ನು ಕೊಡ್ತಕ್ಕಂತಹ ಸಮಯ. ಇವತ್ತು ಅಕ್ಷಯ ತೃತೀಯ, ಇಂತಹ ಮಹಾಪರ್ವಕಾಲಗಳಲ್ಲಿ ತಾಯಿಯ ಒಂದು ಭೂಮಿ ಪೂಜೆ ನೆರವೇರಿಸಿದ್ದೀವಿ. ಈ ಕಟ್ಟಡ ನಿರ್ಮಾಣ ಕಾರ್ಯ ಅತಿ ಶೀಘ್ರವಾಗಿ ಬೇಗ ಬೇಗ ನಡೀತಾ ಇದೆ. ಅದಕ್ಕೋಸ್ಕರ ತಾವೆಲ್ಲರೂ ಈ ಕ್ಷೇತ್ರಕ್ಕೆ ಬಂದು ದರ್ಶನ ಮಾಡಿ ಆ ತಾಯಿ ನಿಮ್ಗೆ ಏನೇನು ಕೊಡ್ತಾರೆ ಯಥಾಶಕ್ತಿಯಾದಂತಹ ಧನ ಸಹಾಯವನ್ನು, ತನುಮನ ಧನ ಸಹಾಯಗಳನ್ನು ಮಾಡಿ ಆ ತಾಯಿಯ ಒಂದು ಸೇವೆಯಲ್ಲಿ ನಿಮ್ಮನ್ನು ತೊಡಸ್ಕೊಂಡು ನಿಮ್ಮ
ಹಾಗೆ ಈ ಒಂದು ತಾಯಿಯ ಭಕ್ತಾದಿಗಳಾದಂತಹ ಆರ್ ಕೆ ಕೇಶವರವರು, ಹಾಗೆಯೇ ಇಡೀ ಸಮುದಾಯದ ಎಲ್ಲ ಮುಖಂಡರು ಮತ್ತು ತಾಯಿಯ ಭಕ್ತರೆಲ್ಲರೂ ಕೂಡ ಈ ಒಂದು ಮಂದಿರದ ಬಗ್ಗೆ ತಮ್ಮ ಸಂತಸವನ್ನ ಮತ್ತು ಈ ಒಂದು ಅಭಿವೃದ್ಧಿಗೆ ಎಲ್ಲರೂ ಕೈ ಜೋಡಿಸ್ಬೇಕು ಅಂತೇಳಿ ಮನವಿ ಮಾಡಿದ್ದು ಹೀಗೆ.
ದೇಗುಲವನ್ನು ಜೀರ್ಣೋದ್ಧಾರ ಮಾಡಲು ಈಗಾಗಲೇ ತೆರವುಗೊಳಿಸಲಾಗಿದೆ. ಇಲ್ಲಿ ಅತಿ ಹೆಚ್ಚಿನ ಶಕ್ತಿ ದೇವತೆ, ಯಾರೇ ಏನೇ ಕೋರಿಕೆ ಮಾಡಿಕೊಂಡ್ರೂ ಅದು ಈಡೇರೋಂಥ ಸ್ಥಳ. ಆಯಮ್ಮನ ಮಹಿಮೆ ಹೆಚ್ಚಾಗಿದೆ, ಭಾಳ ಪ್ರಸಿದ್ಧಿಯಾಗಿದ್ದಂಥ ಸ್ಥಳ. ಈ ಸ್ಥಳವನ್ನು ಎಲ್ಲ ನಮ್ಮ ಸೇವಾ ಟ್ರಸ್ಟ್ ವತಿಯಿಂದ ಎಲ್ಲ ನಮ್ಮ ವಂಶಸ್ಥರು ಎಲ್ಲರೂ ಸೇರಿಕೊಂಡು ದೇವಸ್ಥಾನನ ಜೀರ್ಣೋದ್ಧಾರ ಮಾಡೋಕ್ಕೆ ಶುರು ಮಾಡಿದ್ದೀವಿ. ಯಲ್ಲಮ್ಮ ತಾಯಿ ಮತ್ತು ಗದ್ಗೆ ಜ್ಯೋತಿರ್ಲಿಂಗ ಸ್ವಾಮಿಗಳು ಮತ್ತು ನಮ್ಮ ಹುಲಿಗಮ್ಮನವರು, ಮೈಲಾರಲಿಂಗ ಸ್ವಾಮಿಗಳು ಎಲ್ಲರೂ ಆಶೀರ್ವಾದದಿಂದ ಎಲ್ಲ ಆದಷ್ಟು ಬೇಗ ದೇಗುಲ ಆಗಿ ಭಕ್ತಾದಿಗಳಿಗೆ ಹೆಚ್ಚಿನ ಒಳ್ಳೆಯ ಆಶೀರ್ವಾದವನ್ನು ನೀಡಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಸುಮಾರು ಐನೂರು ಆರುನೂರು ವರ್ಷಗಳ ಹಿಂದೆ ಈ ಸ್ಥಾಪನೆ ಆಗಿದ್ದ ದೇವಸ್ಥಾನ ಅದೀಗ ಎರಡನೇ ಸಾರಿ ಪುನಃ ಸ್ಥಾಪನೆ ಆಗ್ತಿದೆ. ಅದು ಮೊದಲು ಇಗ್ಗಲೂರು ಹೋಬಳಿ ಅಂತ ಇತ್ತಂತೆ. ಸುಮಾರು ನಾನ್ನೂರು ವರ್ಷಗಳ ಹಿಂದೆ ಜಿಗಣಿ ಹೋಬಳಿ ಅಲ್ಲ, ಇಗ್ಗಲೂರು ಹೋಬಳಿ ಇದ್ದಂತೆ. ಆ ಇಗ್ಗಲೂರು ಹೋಬಳಿ ಹೋಬಳಿ ಇದ್ದಾಗ ಈ ಕಟ್ಟಡವು ಉದ್ಭವ ಆಗಿದ್ದು. ಆಗ ನಮ್ಮ ಹೆನ್ನಾಗರದ ಕಟ್ಟೆಗೆ ಮಣ್ಣೊಡೆದಂಥ ಮನುಷ್ಯರು ಇದೇ ಊರಲ್ಲೇ ಇದ್ದಾರೆ. ಅವರು ಇವತ್ತು ಆವತ್ತಿಂದ ಇವತ್ತೂ ಇಲ್ಲಿ ಇಲ್ಲಿವರೆಗೂ ಆ ಯಮ್ಮನ ಸೇವೆ ಮಾಡಿಕೊಂಡು ಐನೂರುಗಳಿಂದ ಕುದುರೆಯಿಂದಗಳು ಹೋಗಿ ಅವರಿಂದ ಬಂದು ಇಲ್ಲಿ ದೇವಸ್ಥಾನ ಸೇವೆಗಳು ಮಾಡ್ಕೊಂಡಿದ್ದೀವಿ, ಇವಾಗಲೂ ಇರ್ತೀವಿ. ಆದರೆ ಸುತ್ತಮುತ್ತಲ ಗ್ರಾಮಸ್ಥರು ಎಲ್ಲರೂ ಯಮ್ಮನ್ನ ಏನೇ ಹರ್ಚ್ಕೊಂಡು ಹೋದ್ರೂ ಅವರ ಕೆಲಸಗಳು ಕಾರ್ಯಕ್ರಮಗಳು ಎಲ್ಲ ಆಗ್ತಾಯಿದೆ. ಅದರಿಂದ ಎಲ್ಲರೂ ಆ ಯಮ್ಮನ ಭಕ್ತಿ ಇಟ್ಟು ಆ ದೇವಸ್ಥಾನ ಕಟ್ಟೋದಕ್ಕೆ ನೀವೆಲ್ಲರೂ ಧನ ಸಹಾಯ ಮಾಡಿ ಎಲ್ಲರೂ.
ಹೆನ್ನಾಗರ ಯಲ್ಲಮ್ಮ ದೇವಸ್ಥಾನ ಜೀರ್ಣೋದ್ಧಾರ ಕಾರ್ಯಕ್ರಮವನ್ನು ಕಳೆದ ಭಾನುವಾರದಂದು ಬಹಳ ಸಾಂಗವಾಗಿ ನಡೆಯ ನೆರವೇರಿತು. ಅದೇ ರೀತಿ ಇವತ್ತು ಅಕ್ಷಯ ತೃತೀಯ ದಿನ ಭೂಮಿ ಪೂಜೆ ಬಹಳ ಸುಸೂತ್ರವಾಗಿ ಭಕ್ತಾದಿಗಳ ಸಹಾಯದಿಂದ ನೆರವೇರಿತು. ಭಕ್ತಾದಿಗಳಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ, ತಮ್ಮ ಕೈಲಾದಷ್ಟು ದೇವಸ್ಥಾನ ಕಟ್ಟಡ ಕೆಲಸಕ್ಕೆ ತಮ್ಮ ಧನ ಕೈಲಾದಷ್ಟು ಏನಾದರೂ ಕೊಟ್ಟು.
ಪಾದಗಳ ನಮಸ್ಕಾರ ಮಾಡ್ತಾ, ಇವತ್ತು ಬಸವೇಶ್ವರ ಜಯಂತಿ, ಅವರ ಪಾದಗಳಿಗೆ ನಮಸ್ಕಾರ ಮಾಡ್ತಾ, ಜ್ಯೋತಿರ್ಲಿಂಗ ಸ್ವಾಮಿಗಳ ಪಾದಗಳಿಗೆ ನಮಸ್ಕಾರ ಮಾಡ್ತಾ, ಸಕಲ ಬಂಧುಗಳಿಗೆ ಹೇಳುವುದೇನೆಂದರೆ, ಇಡೀ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಇತಿಹಾಸ ಪ್ರಸಿದ್ಧವಾದಂಥ ರೇಣುಕಾ ಯಲ್ಲಮ್ಮ ದೇವಿ ದೇವಸ್ಥಾನ ಬಹಳ ಇತಿಹಾಸ ಪ್ರಸಿದ್ಧ. ಎಲ್ಲ ಸಮಸ್ತ ಜನಗಳಿಗೆ ಕೋರಿಕೆಗಳನ್ನು ನೆರವೇರಿಸಿದಂಥ ತಾಯಿ ದೇವಸ್ಥಾನವನ್ನು ನಾವು ಇವಾಗ ಈ ನೆಲಸಮ ಮಾಡಿದ್ದೇವೆ. ಮತ್ತು ಅದನ್ನು ಪುನರ್ ಪ್ರತಿಷ್ಠಾಪನೆ ಮಾಡಬೇಕಾಗಿದೆ. ದಯವಿಟ್ಟು ಸಮಸ್ತ ಎಲ್ಲ ಬಂಧುಗಳು ತನು ಮನ ಧನ ಎಲ್ಲವನ್ನು ಸಹಾಯ ಮಾಡಿ ಅವರ ಕೋರಿಕೆಗಳು ನೆರವೇರ್ತವೆ. ಇವತ್ತು ಇವತ್ತಿನ ದಿವಸ ಭೂಮಿ ಪೂಜೆ ನಡೆದಿದೆ. ಈ ಭೂಮಿ ಭೂಮಿ ಪೂಜೆಗೆ ಸಮಸ್ತ ಜನಗಳು ಬಂದು ಎಲ್ಲರೂ ಸೇರಿಕೊಂಡು ದಯ ಎಲ್ಲರೂ ಸೇರಿ ತನ್ನ ತನುಮನ ಧನಗಳನ್ನು ಅರ್ಪಿಸಿ ನೀವೆಲ್ಲರೂ ಬಂದು ಈ ಪುನರ್ ಪ್ರತಿಷ್ಠಾಪನೆಗೆ ಭಾಗವಹಿಸಬೇಕು. ಮತ್ತು ರೇಣುಕಾ ಯಲ್ಲಮ್ಮ ದೇವಿ ನಮ್ಮ ಇಡೀ ಬೆಂಗಳೂರು ಜಿಲ್ಲೆಯಲ್ಲೇ ಅತಿ ಪ್ರಸಿದ್ಧವಾದಂಥ ದೇವಸ್ಥಾನ ಆಗಬೇಕು ಅನ್ನುವಂಥ ತೀರ್ಮಾನ ತೆಗೆದುಕೊಂಡಿದ್ದೇವೆ. ಅದಕ್ಕೆ ಎಲ್ಲರೂ ಸಹಕಾರ ಮಾಡಬೇಕಂತ ಕೇಳ್ಕೊಳ್ತಾ ನಾನು.
ಒಟ್ನಲ್ಲಿ ಹೆನ್ನಾಗರದಲ್ಲಿ ತಾಯಿ ಯಲ್ಲಮ್ಮ ದೇವಿಯ ಶ್ರೀ ಕ್ಷೇತ್ರ ನಿರ್ಮಾಣವಾಗಲಿದೆ. ಇದೊಂದು ದಾಖಲೆ ಮಾದರಿಯಲ್ಲಿ ತಾಯಿಯ ಆಸ್ಥಾನ ನಿರ್ಮಾಣವಾಗ್ತಾ ಇದೆ, ಮಂದಿರ ನಿರ್ಮಾಣವಾಗ್ತಿದೆ. ಜೊತೆಗೆ ಈ ಒಂದು ಕ್ಷೇತ್ರ ಮುಂದಿನ ದಿನಗಳಲ್ಲಿ ಉಜ್ಜಯಿನಿ ಮಾದರಿಯಲ್ಲೇ ನಿರ್ಮಾಣವಾಗ್ತಿದೆ. ಇಲ್ಲಿ ಸಮುದಾಯ ಭವನ, ಅನಾಥಾಶ್ರಮ, ಗೋಶಾಲೆ, ಹಾಗೆಯೇ ಹಿರಿಯರಿಗೂ ಬೇಕಾಗಿರ್ತಕ್ಕಂತಹ ಆಶ್ರಮಗಳು ಮತ್ತು ಸಾರ್ವಜನಿಕರು ಈ ಒಂದು ಕ್ಷೇತ್ರವನ್ನ ಶ್ರೀ ಕ್ಷೇತ್ರವನ್ನಾಗಿಸುವಂತಹ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಕೈ ಜೋಡಿಸಿ ತಾಯಿಯ ಮಂದಿರ ಇನ್ನಷ್ಟು ಸುಂದರವಾಗಿ ಮತ್ತು ವೇಗವಾಗಿ ಮೂಡಿ ಬರಲಿ. ಇಡೀ ತಾಲೂಕಿನ ಭಕ್ತಾದಿಗಳೆಲ್ಲರೂ ಕೂಡ ಈ ಒಂದು ದೈವಿ ಕಾರ್ಯಕ್ರಮದಲ್ಲಿ ತನು ಮನದೊಂದಿಗೆ ಕೈ ಜೋಡಿಸಬೇಕು ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.